ಎಸ್, ನಟಿ ರನ್ಯಾ ಕೇಸಲ್ಲಿ ಹಾಗಾದ್ರೆ ಪ್ರಭಾವಿ ಮಂತ್ರಿ ತಗ್ಲಾಕೊಂಡ್ರ? ನಟಿ ರನ್ಯಾಗೂ ರಾಜಕಾರಣಿಗಳ ನಂಟಿಗೂ ನಮ್ಮಲ್ಲಿ ಸಾಕ್ಷಿ ಇದೆ. ಚಿನ್ನದ ಚೋರಿಗೆ ಬಂಗಾರದ ಭೂಮಿ ಕೊಟ್ಟಂತಹ ಸರ್ಕಾರ. ನಟಿ ರನ್ಯಾಗೆ ಕೋಟಿ ಕೋಟಿ ಬೆಲೆ ಬಾಳೋ ಸರ್ಕಾರಿ ಜಾಗ ಮಂಜೂರಾಗಿದೆ. KIADBಯಿಂದ 2023ರಲ್ಲೇ 12 ಎಕರೆ ಸರ್ಕಾರಿ ಜಾಗ ಮಂಜೂರಾಗಿದೆ. ಸಿರೋಡಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ಜಾಗ ಪಡೆದಿರತಕ್ಕಂಥ ರನ್ಯಾ ರಾವ್ ತುಮಕೂರಿನ ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ 12 ಎಕರೆ ಭೂಮಿ ಸಿಕ್ಕಿದೆ. 138 ಕೋಟಿ ಬಂಡವಾಳ ಹೂಡಿಕೆ ಮಾಡುವುದಾಗಿ ರನ್ಯಾ ಹೇಳಿದ್ದಾರೆ. 13.5 ಎಕರೆ ಕೇಳಿದ್ದಕ್ಕೆ 12 ಎಕರೆ ಬೆಲೆ ಬಾಳುವಂತಹ ಭೂಮಿಯನ್ನ ಸರ್ಕಾರ ಕೊಟ್ಟಿದೆ. ಕಂಪನಿ ಸ್ಥಾಪನೆಯಾಗಿ ಕೇವಲ 9 ತಿಂಗಳಲ್ಲಿ 12 ಎಕರೆ ಭೂಮಿ ಸಿಕ್ಕಿದೆ. 2022ರಲ್ಲಿ ಸ್ಥಾಪನೆಯಾದ ಕಂಪನಿಗೆ 2023ರಲ್ಲಿ ಭೂಮಿ ಸಿಗುತ್ತೆ. ಅರ್ಜಿ ಹಾಕಿ ಒಂದೇ ತಿಂಗಳಲ್ಲಿ ಭೂಮಿ ಕೊಟ್ಟಂತ ಸರ್ಕಾರ. ಹರ್ಷವರ್ಧಿನಿ, ರನ್ಯಾ, ರಿಷಬ್ ಇವರು ನಿರ್ದೇಶಕರಾಗಿರೋ ಕಂಪನಿ ಇದು. ಮನೆಯ ಅಡ್ರೆಸ್ ಕೊಟ್ಟು ಕಂಪನಿಯನ್ನ ರನ್ಯಾ ರಿಜಿಸ್ಟರ್ ಮಾಡಿದ್ದಾರೆ. ವಿಕ್ಟೋರಿಯಾ ಲೇಔಟ್ ಮನೆ ಅಡ್ರೆಸ್ ಕೊಟ್ಟಿದ್ದ ಕಂಪನಿ. 138 ಕೋಟಿ ಬಂಡವಾಳ, 160 ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಸರ್ಕಾರಕ್ಕೆ ರನ್ಯಾ ಹೇಳಿದ್ದಾರೆ. ರಾಜಕಾರಣಿಯ ಕೃಪೆ ಇಲ್ಲದೆ ಇಷ್ಟು ಸ್ಪೀಡ್ ಆಗಿ ಆಗುತ್ತಾ ಇದಲ್ಲ? ಆ ರಾಜಕಾರಣಿಯೇ ಓಡಾಡಿ ರನ್ಯಾಗೆ ಭೂಮಿ ಕೊಡಿಸಿರುವಂತ ಶಂಕೆ ವ್ಯಕ್ತ ಆಗಿದೆ. ರಾಜಕೀಯ ವಲಯದಲ್ಲಿ ಅಷ್ಟೊಂದು ಪವರ್ಫುಲ್ ಹಾಗಾದ್ರೆ gold queen. Yes, gold smuggling ಅಲ್ಲಿ ಏನೇನ್ ನಡೀತಾ ಇದೆ ಬಗೆದಷ್ಟು ಬಗೆದಷ್ಟು ಬಯಲಾಗ್ತಾ ಇದೆ ಒಂದೊಂದು ಕತೆ. ರನ್ಯಾ ಕೇಸ್ ಏನಿದೆ, ರನ್ಯಾ ಕೇಸಲ್ಲಿ ಬಗೆದಷ್ಟು ಬಗೆದಷ್ಟು ಒಂದೊಂದು ವಿಚಾರಗಳು ಹೊರಗೆ ಬರ್ತಾನೆ ಇದೆ. ಮೊದಲು 30ರಿಂದ 40 ಬಾರಿ ದುಬೈಗೆ ಹೋಗಿದ್ದು ಆಕೆ. ನಂತರ ಅಲ್ಲಿಂದ DRI ಅಧಿಕಾರಿಗಳಿಗೆ ಒಂದು ಡೌಟ್ ಶುರು ಆಗುತ್ತೆ, ಆಕೆಯನ್ನ ವಶಕ್ಕೆ ಪಡೆದುಕೊಳ್ತಾರೆ. ನಂತರ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಒಂದೊಂದೇ ವಿಚಾರಗಳು ಹೊರಗೆ ಬರ್ತಾನೆ ಇದೆ. KIADBಯಿಂದ 2023ರಲ್ಲೇ 12 ಎಕರೆ ಸರ್ಕಾರಿ ಜಾಗ ಮಂಜೂರಾಗಿದೆ. ಸಿರೋಡಾ.
ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ, ಸಿರೋಡಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ಜಾಗ ಪಡೆದಿರೋ ರನ್ಯಾ ರಾವ್ ನಮ್ಮಲ್ಲಿ ದಾಖಲೆ ಸಮೇತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ನಮ್ಮಲ್ಲಿದೆ, ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತುಮಕೂರಿನ ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ 12 ಎಕರೆ ಭೂಮಿ ಮಂಜೂರಾಗಿದೆ. TMT ಕಂಬಿ ಕೈಗಾರಿಕೆ ಸ್ಥಾಪನೆ ಹೆಸರಲ್ಲಿ ರನ್ಯಾ ಭೂಮಿಯನ್ನ ಪಡೆದಿದ್ದಾರೆ. ನಾನೀಗ ಇದನ್ನ ಓದ್ತೀನಿ, ಕೇಳಿಸ್ಕೊಳ್ಳಿ. MS Siroda India Private Limited ಅಂದ್ರೆ ಸಿರೋಡಾ ಅಂದ್ರೆ KSIRODA, Siroda India Private Limited has proposed to establish a unit for manufacture of steel products, TMT bars, rods and allied products with an investment of rupees 138 crore, generating employment to about 160 persons at Sira Industrial Area, Tumakuru district. ಇದು ಇನ್ನೂ ಒಂದಿಷ್ಟಿದೆ ವಿಚಾರಗಳು. ಇದು ನಿಮಗೆ ಸಾಕ್ಷಿ ಸಮೇತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಿರೋಡಾ.